ಅಲ್ಲ ಅತ್ತಿಯರ, ಈಗ ಬರ್ಬರ್ತಾ ಬರ್ಬರ್ತಾ ಉಪ್ಪಿನಕಾಯಿ ಆತು, ಹಪ್ಪಳ ಆತು, ಇವೆಲ್ಲದ್ರದ್ದು ಮೆಣಸಿನ್ಕಾಯಿ ಆತು, ಬಳಕ ಮೆಣಸಿನ್ಕಾಯಿ ಪ್ರತಿಯೊಂದು ಈಗಂತೂ ಸೀಸನ್ ಈಗ ಬಳಕ ಮೆಣಸಿನ್ಕಾಯಿ. ಮತ್ತು ಇವು ಸಿಗುಣಿ ಬಂತಂದ್ರೆ ಖಾರ ಆಗ್ಬಿಡ್ತಾವು, ಮೂಡ್ಗಾಳಿ ಈಗ ಐತಿ. ಆಮೇಲೆ ಇವು ಬಳಕ ಮೆಣಸಿನ್ಕಾಯಿ, ಕೆಂಪು ಡುಮ್ಮ ಮೆಣಸಿನ್ಕಾಯಿ ಬಂದವು, ಚಲೋ ಆಕತಿ. ಹೊಸ ಮೆಣಸಿನ್ಕಾಯಿ ಜಾಸ್ತಿ ಮಾಡಿದ್ರೆ ಆಕಿತ್ತು. ಮನ್ಯಾಗ ಜಾಗ ಒಂದು ಸಾಲು ಹೊಲ್ತ್ರಿ ಅತ್ತಿಯರ, ಅದಕ್ಕೊಂದು ಗೂಡೋನ ಹಿಡಿಯೋದ್ರೆ ಹೆಂಗಾಗ್ಬೋದು ಅಂತ.
ಗೋಡೋನ ಏನವ, ನನಗದೆಲ್ಲ ಗೊತ್ತಾಗಲ್ಲ, ನಿನ್ನ ಗಂಡನ್ನೇ ಕೇಳು, ಅವ ಹೆಂಗೆ ಹೇಳ್ತಾನೆ ಹಂಗೆ ಮಾಡು.
ಇಲ್ಲವ, ಇದು ಶಾಂತ ಹೇಳೋದು ಬರೋಬ್ಬರಿನೇ ಐತಿ ಅನಿಸ್ತೈತಿ ನಂಗೆ. ಯಾಕಂದ್ರೆ ಈಗ ಏನಾಕೈತಿ, ಎಲ್ಲರೂ ಬಂದು ಇಲ್ಲೇ ಹಪ್ಪಳ ಮಾಡ್ಕೊಂಡು ಕುಂದ್ರದು, ಉಪ್ಪಿನಕಾಯಿ ಕಲ್ಸ್ಕೊಂತ ಕುಂದ್ರದು, ಪ್ಯಾಕಿಂಗ್ ಮಾಡೋದು, ಬಾಕ್ಸ್ ಡಬ್ಬಿ ಕಟ್ಟೋದು, ಇವೆಲ್ಲ ಮಾಡಾಕತ್ ಕೂಡ್ಲೆ ನಿಂಗೆ ಗದ್ಲು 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 ಅನಿಸ್ತೈತಿ ಮನಿ. ನಿಂಗೆ ರೆಸ್ಟ ಸಿಗ್ವಲ್ತು. ಮೊದ್ಲು ಮಧ್ಯಾಹ್ನ ಒಂಚೂರು ಮಕ್ಕೊಂತಿದ್ದಿ, ಇತ್ತಿತ್ತಾಗಂತೂ ಮಧ್ಯಾಹ್ನ ಮಕ್ಕೊಳಕ್ಕೆ ಆಗವಲ್ತು, ಆಮೇಲೆ ಟೈಮ್ ಸರಿ ಊಟ ಆಗವಲ್ತು ನಿಂಗೆ, ಹೌದಿಲ್ಲ? ಈಗ ಅವರೆಲ್ಲರೂ ಕುಂತೊತ್ನೆ ನೀವು ಒಬ್ಬಾಕಿ ಹೆಂಗೆ ಉಣ್ತಿ? ಹಂಗಾಗಿ ಏನಾಗ್ಬಿಡ್ತೈತಿ, ಆ ಊಟದ ಟೈಮಿಂಗ್ ಹೆಚ್ಚು ಕಮ್ಮಿ, ಮತ್ತು ಗುಳಿಗೆ ಔಷಧ ತೊಗೊಳೋದು ಹೆಚ್ಚು ಕಮ್ಮಿ ಇದಾಗತ್ತೈತಿ. ಅದಕ್ಕೆ ನಾ ಹೇಳೋದಾದ್ರವ, ಮನೆ ಎದುರಿಗೆ ನಮ್ದು ಅಂಗಳ ಭಾಳ ದೊಡ್ಡದೈತಿ ಹೆಂಗಿದ್ರು, ಹೌದಾ? ಅಲ್ಲೇ ಒಂದು ಗೋಡೌನ್ ಗತೆ ಒಂದು ನಾಲ್ಕು ಕ್ವಾಣಿದು ಒಂದು ಚಾವಿ ಹಾಕಕ್ಕೆ ಬರಕ್ಕೆ ಒಂದು ಬಾಗ್ಲ ಅಷ್ಟೇ. ಹಾಂ, ಒಂದು 20 ಮಂದಿ ಕುಂದ್ರು ಹಂಗೆ ಅಗಲಿಗೆ ಒಂಚೂರು ಆ ಮೋಡ್ ಇಟ್ಟಿಗೆಲೆ ದೊಡ್ಡ ಇಟ್ಟಿಗೆ ಬರ್ತಾವಲ್ಲ, ಅದ್ರಲ್ಲೇ ಒಂದು ರೂಮ್ ಕಟ್ಟಿಸ್ಬಿಡೋಣ ಅಂತ ಮಾಡೀನಿ. ಎಲ್ಲ ಅಲ್ಲೇ ಇಟ್ಟು ಪ್ಯಾಕ್ ಮಾಡಿ ಮುಗಿಸಿ ಎಲ್ಲ ಪೂರ್ತಿ ಚಾವಿ ಹಾಕೊಂಡು ಬಂದ್ಬಿಡೋದು, ಆ ಟೈಪ್ ಒಂದು ಕಟ್ಟಿಸ್ಬಿಡೋಣ ಅಂತ ಮಾಡೀನವ. ಯಾಕಂದ್ರೆ ಆಕೆ ಕೆಲ್ಸಕ್ಕಾದ್ರೂ ಮುಂದೆ ಬೇಕೇ ಬೇಕು. ಆಮೇಲೆ ಈಗ ಬೇರೆ ಬೇರೆ ಹೆಣ್ಮಕ್ಳನ್ನ ಕರಿಬೇಕು ಅನ್ನಕತ್ತಾಳ. ಬೇರೆ ಬೇರೆ ಹೆಣ್ಮಕ್ಳನ್ನ ಕರೆದ್ರೆ ಎಲ್ಲರನ್ನೂ ಏನು ಒಳಗೆ ಗುಳಕ್ ಕುಂದಿರ್ತೀವ, ಒಬ್ರ ಕೈ ಸುದ್ದಿರ್ತೈತಿ, ಒಬ್ರ ಕೈ ಸುದ್ದಿರಲ್ಲ. ಆಮೇಲೆ ಮನೆ ಒಳಗೂ ಬೇಡ ದಳವಟ್ಟು ಅನಿಸ್ತೈತಿ ಯಾಕೋ, ಹೌದಿಲ್ಲ? ಈಗ ಯಾಕಂದ್ರೆ ಭಾಳ ವಿಪರೀತ ಆರ್ಡ್ರ್ ಬರಾಕತ್ತಾವು, ನಾವು ಅಂದ್ಕೊಂಡಿರೋದ್ಕಿಂತ ಹೆಚ್ಚಿಗೆ ಪ್ರಮಾಣದಾಗ ಸೇಲ್ ಆಗತ್ತಾವ ಇವ. ಗಿರ್ಜಕ್ಕರು ಮತ್ತು ಪಾತಿಮಕ್ಕರು ಮಾಡಕತ್ತಾರ ಈಗ. ಆಮೇಲೆ ಇವರು ಪಾರಕರಂತರೂ ಬರಲ್ಲ ಬಿಡು, ಪಾಪು ಸಣ್ಣದೈತಿ, ಅವ್ರಿಗೆ ಅದಕ್ಕೂ ಬರೋದೇ ಇಲ್ಲ ಈಗ ಸದ್ಯಕ್ಕೆ. ಅವ್ರು ಇನ್ನು ಬರ್ಬೇಕಂದ್ರೂ ಇನ್ನೊಂದು 6-7 ತಿಂಗಳೇ ಬೇಕು. ಯಾಕಂದ್ರೆ ಅವ್ರ ಪಾಪು ಈಗ 5 ತಿಂಗಳದೈತಿ, ಒಂದು ವರ್ಷದಾಗ ಮಟ್ಟ ಅವ್ರು ಎಲ್ಲೂ ಬರಲ್ಲ ಬಿಡು. ಅವ್ರದ್ದು ಲೆಕ್ಕ ಬಿಟ್ಟರು ಉಳ್ಕದವ್ರು ಇವ್ರು ಪ್ರೇಮಕ್ಕರು ಮಾಡ್ತಾಳ, ಗಿರ್ಜಕ್ಕ, ಪಾತಿಮಕ್ಕ, ಮತ್ತೆ ಯಾರ್ಯಾರನ್ನ ಕರಿತಾಳ ಈಕೆ ಗೊತ್ತಿಲ್ಲ, ಮತ್ತು ಅವರು ಬರ್ತಾರ. ಅದಕ್ಕೆ ಎಲ್ಲಾರನ್ನ ಕರ್ಕೊಂಡು ಅಲ್ಲೇ ಮಾಡಿ ಮುಗಿಸಿ ಚಾವಿ ಹಾಕೊಂಡು ಬಂದ್ಬಿಡೋ ಸಂಜೆ ಕಿತ್ತಾಗ ಅಂತ ಯೋಚನೆ ಮಾಡಿ ನೋಡು.
ಹೌದ್ರಿ ಅತ್ತಿಯರ, ಚಿಂತೆ ಬಿಟ್ಟಿದ್ ಕೆಲಸ ಅದ. ಹಂಗೆ ಮಾಡಿಬಿಟ್ರೆ ಈಗ ನೋಡ್ರಿ, ಈಗ ಮನೆಗೆ ಬರ್ತಾರ, ನಾವು ಚುಬ್ಳ ಚಾ ಕೊಡ್ರಿ, ಚಾ ಮಾಡ್ಕೊಡ್ಲೇನ್ರಿ, ಅದು ಮಾಡ್ಕೊಡ್ಲೇನ್ರಿ, ಇದು ಮಾಡ್ಕೊಡ್ಲೇನ್ರಿ ಅಂತ ಕೇಳ್ಬೇಕಾಕತಿ. ಸುಮ್ಮನೆ ಹೊಳ್ಳ ಹೊಳ್ಳ ಚಾ ಮಾಡ್ಕೊಂತ ಕುಂದ್ರದೇನೈತಿ? ಒಂದು ಹೊತ್ತಿಗೆ ಬೆಳಗ್ಗೆ ಎಲ್ಲರೂ ಬಂದ ತಕ್ಷಣ ಒಂದು ಹೊತ್ತು ಚಾ ಮಾಡಿ ಥರ್ಮಸ್ ಹಾಕೊಂಡು ತೊಗೊಂಡೋಗ್ಬಿಡ್ತೇನೆ. ಅಲ್ಲೇ ಇವು ಬರ್ತಾವಲ್ರಿ ಪ್ಲಾಸ್ಟಿಕ್ ಕೊಟ್ಟೆ, ಅಷ್ಟ್ರು ಚಾ ಕುಡ್ದು ಅಲ್ಲೇ ಕಸದ ಬುಟ್ಟಿಗೆ ಚೆಲ್ಲಿ ಕುಂತ್ ಬಿಡ್ತೇವೆ ಮಾಡ್ಕೊಂತ. ಇನ್ನೊಟ್ಟು ಉಳಿದಿರ್ತೈತಿ, ಬೇಕಂದ್ರೆ ಕುಡಿತಾರೆ, ಬೇಡ ಅಂದ್ರೆ ಬಿಡ್ತಾರೆ. ಕೆಲಸ ಮುಗಿದಿನ ಸಂಜೆಗೆ ಇನ್ನೊಂದು ಕಪ್ ಚಾ ಮಾಡ್ಕೊಂಡು ಕೊಟ್ರೆ ಮುಗಿದೋಕತಿ. ಮನ್ಯಾಗಾದ್ರೆ ಹಂಗಾಗಲ್ಲ ನೋಡ್ರಿ, ಅದಕ್ಕೆ.
ಹೌದು ಬೇವ, ಈಗ ನಿಜವಾಗ್ಲೂ ಕೆಲಸದವ್ರು ಭಾಳ ಬೇಕಾಗ್ಯಾರ ಈಗ.
ಅದಕ್ಕೆ ರೀ ಅತ್ತಿಯರ, ಈಗ ಅವ್ರು ಸುಮ್ಮನೆ ಬಾಯ್ ಮಾಡ್ತಾರ, ನಿಮಗೂ ನಿದ್ದೆ ಬರಲ್ಲ, ಮಾತಾಡ್ಬೇಡ್ರಿ ಅಂತ ನಾ ಹೆಂಗೆ ಅನ್ನಕತ್ತತಿ? ಮನುಷ್ಯ ಮಾತಾಡ್ಕೊಂತಲ್ಲ ಕೆಲಸ ದೌಡ್ ಸಾಗ್ಬಿಡ್ತತಿ ಅದಕ್ಕೆ.
ಹ್ಞೂ, ಆಗಲಿ ಬಿಡವ, ಮುಂದಂಗಾರ ಕಟ್ಟಿಸ್ಬಿಡ್ರಿ. ನೋಡಪ್ಪ, ಅದೇ ಖರ್ಚು ಎಷ್ಟು ಬರ್ತೈತಿ ಏನೋ ನೀ ಎತ್ತ ನೋಡು.
ಅವ ಸುಮಾರು ಲಾಭ ಆಗಕತ್ತೈತಿ ನಿಜವಾಗ್ಲು. ನಾ ಅಂದ್ಕೊಂಡಿದ್ದಿಲ್ಲ ನನ್ನ ಹೆಂಡತಿನೂ ಇಂಥದ್ದೊಂದು ಸಾಧಿಸ್ತಾಳ, ಇಂಥದ್ದೊಂದು ಮಾಡ್ತಾಳ ಅಂತೇಳಿ. ನಿಜವಾಗ್ಲೂ ನನ್ನ ಸಿಮೆಂಟ್ ಇದ್ರೊಳಗೆ ಬರ್ತೈತಲ್ಲ ಲಾಭ ಅಷ್ಟೇ, ಅದಕ್ಕಿಂತ ಒಂದು ಅದರಷ್ಟೇ ಅಂತ ತಿಳ್ಕೊಂಬಿಡ, ಅಷ್ಟು ಲಾಭ ಆರಾಮ್ ಬರ್ತೈತೆ ನೋಡವ. ನಿಜವಾಗ್ಲು ಚಲೋ ದುಡಿಮಿ ದುಡಿಯಾಕತ್ಲು. ಓದ್ದೋರು ಇನ್ನೊಬ್ರ ಕೈ ಕೆಳಗೆ ಹೋಗಿ ಒಂದು 20,000 ತಿಂಗಳಿಗೆ 15,000 ತಂದ್ರೆ, ನಮ್ಮ ಸ್ವಂತ ಬಿಸ್ನೆಸ್ ನಾವೇನು ಮಾಡ್ತೀವಲ್ಲ, ಸ್ವಂತ ವ್ಯಾಪಾರ, ಅದನ್ನ ಮಾಡೋದ್ರಿಂದ ನಾವು ಎಷ್ಟು ದುಡಿತೇವೆ ನಮ್ಮ ಮೈ ಮ್ಯಾಗ ನೋಡ್ವಿ ಕರೆನ. ನಿಜವಾಗ್ಲು ಚಲೋ ದುಡಿಯಾಕತ್ಲ. ಅದಕ್ಕೆ ಯಾರನ್ನೂ ಯಾವತ್ತೂ ಕೀಳ ಕಾಣಬಾರ್ದು ಅಂತಾರಲ್ಲ, ಅದೇನು ಸುಳ್ಳಲ್ಲ.
ಹೌದಪ್ಪ ಹೌದು. ಆಗಲಿ ಬಿಡು, ಚಲೋ ಆತು, ಒಳ್ಳೇದಾತು. ನೀವಿಬ್ರು ಚಂದ ಇದ್ರೆ ಹಿಂಗೆ ಸಾಕು. ಆದ್ರೆ ಕೆಲಸ ಮಾಡ್ತೀನಿ, ರೊಕ್ಕ ದುಡಿತೀನಿ ಅಂತೇಳಿ ಬರೀ ಅದೇ ಲಕ್ಷ್ಯದಾಗ ಇರಬೇಡ್ರಿ. ನಾ ಹೇಳ್ತಾ ಇದ್ದೀನಿ, ನನಗೆ ಮೊಮ್ಮಗ ಬೇಕು. ಮತ್ತು ನೀ ನಿನ್ನ ಕೆಲಸದಾಗ ಆಕೆ ಕೆಲಸದಾಗ ಮಾಡ್ಕೊಂತ ಕೂತ್ಬಿಟ್ರೆ ನಾ ಮನ್ಯಾಗ ಇಲ್ಲಿ ಕುಂತೆ ಮಾಡಲಿ, ನನಗೆ ಬೇಡನ ಟೈಮ್ ಪಾಸಿಗೆ. ನಮ್ಗೆ ಅವ ಹೊಲ ಸೊಳ್ಳ ಬಳ ಧಾರಾವಾಹಿ ನೋಡ್ಕೊ ಕೂದ್ರಕ್ಕೆ ಆಗಲ್ಲಪ್ಪ. ಧಾರಾವಾಹಿ ನೋಡ್ಕೊ ಕೂತದ ಅವ್ನು ನೋಡಿ ಇವ್ನು ಬಡಿ ಹೊಳ ಬಳ ತಲೆ ಬ್ಯಾನಕತ್ತಾಗ. ಅದಕ್ಕೆ ನನಗೆ ಮೊಮ್ಮಗ ಬೇಕು. ಪಟ ಪಟ ಅದ್ರದಿಂದ ಯೋಚನೆ ಮಾಡ್ರಿ.
ಆಯ್ತಮ್ಮ.
ಅಂದಂಗೆ ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೇನೆ?
ಇಲ್ಲಮ್ಮ, ನಾನು ಹೋಗಿಲ್ಲ.
ಮೊನ್ನೆ ನಿಮ್ಮ ಅವನ ಮನೆಗೆ ಹೋಗಿದ್ದಿಲ್ಲ, ಏನಾಯ್ತು ಸುದ್ದಿ?
ನನಗನ್ನಿಸ್ತೈತಿ ಇಷ್ಟು ಹಠ ಯಾವಾಗೂ ಆಕಿ ಮಾಡಿಲ್ಲ. ಬೈದ್ರೆ ಹೇಳಿದ್ರೆ ತಿಳ್ಕೊಂತಿದ್ಲ. ಆಕಿ ಸವ್ವಾಸ್ದಾಗ ಯಾರ ಏನಾರ ಹೇಳ್ಕೊಡ್ತಾ ಅದಾರ ಅಂತ ನನಗೆ.
ಶಾಂತ, ಇದೊಂದು ಮಾತು ವಾಪಸ್ ತಗೋ. ಕಲ್ಸೋರು ಯಾರು ಜೊತೆಗೆ ಬಾಳೆ ಮಾಡಕ್ ಬರಲ್ಲ. ಏನ ಕಲ್ಸೋರು ಕಲಿಸ್ತಾರ, ಕಲಿಯಾರ ಬುದ್ಧಿ ನೆಟ್ಟಗಿರ್ಬೇಕು ಒಂದೇದ್ದು.
ಹಾಂ ಹಾಂ, ಹೋಲ್ ಬಿಡ್ರಪ್ಪ, ಈಗ ಅವ್ರ ಸಲುವಾಗಿ ನೀವು ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಡು ಹೋಲತ್ತ. ನೋಡುವ, ನಿಂದು ಅದೇನು ಕಟ್ಟೋದೈತಿ ಅದು ಬಿಲ್ಡಿಂಗ್, ಅದು ಏನು ಬಿಲ್ಡಿಂಗ ಏನು ರೂಮ್ ಅದು, ಅದು ಕಟ್ಟೋದ್ರ ಬಗ್ಗೆ ಯಾರನ್ನಾರು ಕರೆದು ವಿಚಾರಿಸ್ಕೊರಿ.
ಹ್ಞೂ ರೀ ಅತ್ತೆ.
ಅಯ್ಯಯ್ಯವ್ವ, ನನ್ನ ತಲೆ ಕೆಟ್ಟ ಹೋತತ್ತಾಗ ಇದನ್ನ ಕೇಳಿ ಕೇಳಿ ಉವೆ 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 ಅಂತ ಹೇಳತ್ತಾಗ. ನಿಮ್ಮನ್ನು ಬಾ ಮಾಡ್ತಾನೆ ನಿಮ್ಮ ನಿಮ್ಗೆ ಏನು ಮಾಡ್ಲಿ ಅಂತ ನಾ ತಗ. ಕೆಪಾಸಿಟಿ ಇಲ್ಲ ಅಂದ್ರೆ ಯಾಕೆ ಕುಡುದು ತೋಲಾಡ್ಬೇಕಾ ನಿನ್ನ ಮಸಡ್ಯಾಗ ನಮ್ಮ ದರಿಲತ್ತಾಗ ಯಾಕೆ ಕಾಡ್ತಿರತ್ತಾಗ? ತಡ್ಕೊಳಕ್ ಮುಕ್ಕಳಕ್ ತಾಕತ್ತಿಲ್ಲ, ಆದ್ರೂ ಕುಡಿದು ಬರೋದು ಎಗ್ಳರೆ. ಕುಡ್ದು ಕಾಸ್ಲೆ ಈ ನಮ್ಮನಿ ಕಕ್ಕು ಅಂತ ನಿಂತು ಬಿಡೋದು ಹೊಲಸಾಟ ತಗ. ತೊಳದ್ ಸ್ವಚ್ಛ ನೀವೇ ಮಾಡ್ಬೇಕು. ಏನಾರ ಅದನ್ನ ಹಂಗ ಬಿಟ್ಕೊಟ್ಟು ಬಂದ್ರಿ ಮತ್ತೆ ನೋಡ್ರಿ, ಈಗ ಆಮೇಲೆ ಜಳಕಕ್ಕೆ ಹೋಗಿರಲ್ಲ, ಅಷ್ಟು ಸೊಪ್ಪಿನ ಪುಡಿ ಹಾಕಿ ಸಬ್ಕಾರ ಪುಡಿ ಹಾಕಿ ಎಲ್ಲ ತಿಕ್ಕಿ ತೊಳೆದು ಒಗಟ್ ಮಾಡಿ ಬರ್ಬೇಕಟ್ಟೆ.
ಅಲ್ಲ ಅಯ್ಯಪ್ಪ ದೇವ್ರೆ, ನೀರೆಲ್ಲೈತು ಮರೆ, ಏನು ಕಾಡ್ತಾಳೋ ಮರೆ ಈಕೆ. ಅಯ್ಯೋ ದೇವ್ರೆ, ತಲೆ ಹಿಡಿಯಾಕತ್ತದ. ಅಲ್ಲ, ಗಂಡ ಆ ಪರಿ ವಾಂತಿ ಮಾಡಕತ್ತಾನ, ಏನಾದ್ ನನ್ನ ರಾಜ ಅಂತೇಳಿ ಬಂದು ತಲಿ ಸೌರದ್ ಬಿಟ್ಟು ಇಲ್ಲಿ ಕುಂತ ನಾಯಿ ಒದ್ರದಂಗ ಒದ್ರಾಕತ್ತಿಲ್ಲಲೇ ನಾಯಿ ಮರಿಕೆ.
ಹೌದೌದು, ಏನ್ ದೊಡ್ಡ ಯುದ್ಧಕ್ಕೆ ಹೋಗಿ ಬಂದಿ ನೋಡಿ, ಏನಾತ್ ನನ್ನ ರಾಜ, ತಲೆ ಸವರ್ತಿ ತಲೆ ಸವರ್ತಾನೆ ನಿಂದು, ಹಾಲು ಕುಡ್ತೇನೆ ನನ್ನ ರಾಜ, ಊಟ ಮಾಡ್ತೇನೆ ನನ್ನ ರಾಜ ಅಂತ ಕೇಳ್ತಾನೆ. ಮಸಡ್ಯಾಗ ನಮ್ಮದ್ದರ್ಲಿ ಹೆಗ್ಗಳರೆ ಕುಡ್ದು ಬಂದು ತೇಲಾಡದಲ್ದ ಮತ್ತು ನಾ ಏನಾತಂತ ಬೇರೆ ಕೇಳ್ಬೇಕಿತ್ತಂತ. ಏ ನಾಚಿಗೆ ಬರ್ದಲ್ಲ ನಿನ್ನ ಜನ್ಮಕ್ಕೆ? ಅಲ್ಲ, ನಮ್ನೆ ಯಾಕೆ ಕುಡ್ದು ತೂರಾಡೋದು? ಆ ನಿಮ್ಗೇನು ವಿಚಾರ ಅನ್ನೋದೇ ಇಲ್ಲ ಅಂತೀರ? ಯೋ ಯೋ ಯೋ, ಏನು ಮಾನ್ಗೇಡ್ ಮರ್ಯಾದ ಗೇಡ್ ಮಾಡಕತ್ತೀರ್ರಿ ನೀವು?
ಅಯ್ಯೋ, ಅದು ಏನಾಗ್ಬಿಡ್ತು, ಬ್ರ್ಯಾಂಡ್ ಚೇಂಜ್ ಆಗ್ಬಿಡ್ತ್ಲೆ ನಿನ್ನೆ.
ಅದಕ್ಕೆ ಹಿಂಗಾಗ್ಬಿಡ್ತದು. ಬ್ರ್ಯಾಂಡ್ ಚೇಂಜ್ ಆಗಿಲ್ಲ ಅಂದ್ರೆ ಅದ್ರ ಅವನು ಏನು ಹಾಕಿದ್ದಿಲ್ಲ. ನಾನು ಹೇಳಿದೆ ಎಷ್ಟು, ಬೇಡ ಅಪ್ಪ ಮರೆಯ, ನನ್ನ ಬ್ರ್ಯಾಂಡ್ ನನಗಿರ್ಲಿ ಅಂತೇಳಿ. ನನ್ನ ಮಾತು ಕೇಳಲಿಲ್ಲ, ಗೊತ್ತನ?
ಏನು ಅಂಬಾನಿ ವಂಶಸ್ಥರು ಬ್ರ್ಯಾಂಡ್? ಅಬ್ಬಬ್ಬಬ್ಬಬ್ಬ.
ಲೇ ಹುಚ್ಚುಮೂಳಿ, ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಏನೋ ಮೇಂಟೈನ್ ಮಾಡಕ. ಮೇಂಟೈನ್ ನಾನು ಮಾಡ್ಲಿಲ್ಲ ಕರೆಕ್ಟಾಗಿ, ಅದೇ ತಪ್ಪಾಗಿರೋದಿಲ್ಲ.
ಚಲಾದಿ ಬಿಡಪ್ಪ ಪುಣ್ಯಾತ್ಮ. ಕಕ್ ಇನ್ನೊಟ್ಟು ಕಕ್.
ಇಲ್ಲ ಕಕ್ಕಲ್ಲ, ನನ್ಗೆ ಕೊಟ್ಟಿದ್ದು ಕೊಡು. ಮಜ್ಜಿಗೆ ಕೊಡು, ಚಲೋ ತೆಂಗ್ ಮಜ್ಜಿಗೆ ಉಪ್ಪಾಯಿ ಕೊಡು, ತಲೆ ಹಿಡಿಯಂಗಿಲ್ಲ. ನಮ್ಮವ್ವ ಅವಾಗ ಹಂಗ ಮಾಡ್ತಿದ್ಲು ಗೊತ್ತೇನು, ಎಷ್ಟೋ ಸಲ ಹಂಗಾದಾಗ.
ಅದೇ ಮತ್ತೆ ನಿಮ್ಮವ್ವ ಅವಾಗ ಹಂಗೆ ಮಾಡಿ ಮಾಡೇ ಮತ್ತೆ ಈ ರೀತಿ ತಲೆ ಹಿಡ್ಸಿರೋದು. ಮತ್ತೆ ಅವಾಗ ನೆಟ್ಟಗ ಕುಡ್ದು ಬಂದ್ಗುಟ್ಲೆ ಪಡ ಪಡ ಹೊಡೆದು ನಾಯಿಗತೆ ಹೊರಗೆ ಹಾಕಿದ್ಲಂದ್ರ ಈ ರೀತಿ ಕುಡ್ದು ಬರ್ತಿದ್ರೆ ನೀವು?
ಅವ ನೀರ್ ಕದವನ?
ಹ್ಞೂನವ, ನಿಂದು ನಿಮ್ಮ ಅಪ್ಪಂದು ಚಾಕ್ರಿ ಮಾಡಕ್ಕೆ ಇಲ್ಲಿ ಕೆಲಸಗಾರ್ತಿ ನಾನು ಮಾಡ್ತೇನೆ. ಮತ್ತೇನಾಯ್ತು ನನ್ನ ಕೆಲಸ, ಹೌದಿಲ್ಲ?
ನಾನೇನ್ ಮಾಡಿದ್ನಿ ಅವ? ಸ್ವಲ್ಪ ಜಳಕಕ್ಕೆ ನೀರು.
ನಿನ್ನೆ ಮನೆಗೆ ಹೋಗ್ಬೇಡಲ್ಲ ನಮ್ಮವ್ವನ ಮನೆಗೆ ಅಂತ ಎಷ್ಟು ಹೇಳಿದೆ ನಿನಗೆ, ಹೋದೆಲ್ಲ. ಏನು ಮಾತಾಡಿ ಬಂದಿ? ಫೋನ್ ಹಚ್ಚಿದ್ರೆ ಎಬ್ಸಿಲ್ಲಕ್ಕಿ ನಮ್ಮವ್ವ ನಂದು. ಏನು ಬೇಜಾರು ಮಾಡಿದೆ ಆಕಿಗೆ?
ನಾನೇನ್ ಬೇಜಾರ್ ಮಾಡ್ಲಿ? ನಾನು ಏನು ಬೇಜಾರ್ ಮಾಡಿಲ್ಲ, ಉಸಾಬರಿನ ತೆಗ್ದಿಲ್ಲ.
ನಿನ್ನ ಕೆಲಸ ನೀನ ಮಾಡ್ಕೊ. ಏನ ಜೀವನಾಂಶ ಕೇಳಿದೆಲ್ಲ, ಸಿಕ್ತಾ ಜೀವನಾಂಶ?
ನಾನೇ ಕೊಡ್ಬೇಕಂತ ಅವನಿಗೆ.
ನೋಡವಾ, ಅವನು ಇವನು ಅಂತ ಮಾತಾಡ್ಬೇಡ, ಎಷ್ಟಾದ್ರೂ ಗಂಡ, ಅದನ್ನ ಒಂದ್ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ.
ಮರ್ಯಾದೆ ಕೊಡೋದು ತಗೊಳ್ಳೋದು ಇಕ್ಕಿಗೆ ಎಲ್ಲಿ ಗೊತ್ತೈತಿ?
ಹೌದವ, ನನಗೇನು ಗೊತ್ತಿಲ್ಲ ಆತಾ. ನಿಂಗೇನು ಕೇಳಲ್ ಬಿಡು, ನಾನೇ ಮಾಡ್ಕೊಂತೀನಿ. ಈ ಮನೆ ಕಾಲ್ ಕಸ ಆಗೇನ್ ನಾನು, ನಂಗೆಲ್ಲ ಗೊತ್ತೈತಿ ಇದು ಯಾರು ಮಾಡ್ತಾ ಇದಾರ ಅಂತೇಳಿ. ಹೋಗಿ ಅಲ್ಲಿ ಅಮ್ಮನ ಮನ್ಯಾಗೂ ಮಾಮಾಗೂ ಎಲ್ಲಾರ್ಗೂ ಚಾಡ ಚುಚ್ಚಿರೋದೇ ನಿನ್ ದೊಡ್ಡ ಮಗಳು. ಆಕಿನೇ ಹೇಳ್ಕೊಡಕತ್ತಾಳ. ಆಕಿ ಏನ್ ಮಾಡ್ತಾಳ ಮಾಡ್ಕೊಲಿ, ಕೊಟ್ರು ಕೊಟ್ಕೊಲಿ, ನೀವ್ ಆಕಿ ಮಾತಿ ಕಿವಿನೇ ಕೊಡ್ಬೇಡ್ರಿ, ಆಕಿ ಮಾತಿ ತಲೆ ಕೆಡ್ಸ್ಕೊಬೇಡ್ರಿ ಅಂತ ಅಕ್ಕಿನೇ ಹೇಳ್ಕೊಡಕತ್ತಾಳ. ನಂಗೆ ಗೊತ್ತು, ನಂಗೆ ಗೊತ್ತು.
ಆ ಹುಡುಗಿಗೆ ಎದಕ್ಕೆ ಹೋಗಿ? ಅದ್ರ ಕೆಲಸದಾಗ ಅದೈತಿ. ಆಕಿ ಉತ್ಸಾಬ್ರಿನೇ ತೆಗಿಯಲ್ಲ. ನೀ ಏನ್ ಮಾಡ್ತಿ, ಏನ್ ಬಿಡ್ತಿ, ಏನು ಎತ್ತ ಅಂತ ನೋಡಕ್ಕೂ ಹೋಗುದಿಲ್ಲ ಆಕಿ. ಸುಮ್ಮನೆ ಎದಕ್ ಮಾತಾಡ್ತಿ?
ಅದೇ ಪಾಪ ಹುಡುಗಿಯಲ್ಲ, ನಾನಾದ್ರೂ ಪಾಪ ಅಲ್ಲ ನಿನಗೆ. ಏನಾರ ಮಾಡ್ಕೋ ಹೋಗು, ಗೊತ್ತಾಕತ್ ನಿನಗೂ. ಎಲ್ಲರೂ ಇಷ್ಟೇ, ದೊಡ್ಡ ಮಗಳ ಮೇಲೆ ಪ್ರೀತಿ, ನನ್ನ ಮ್ಯಾಗ ಯಾರೂ ಇಲ್ಲ. ನಾನಂದ್ರೆ ಯಾರಿಗೂ ಬೇಡ.
ಏನು ಹುಚ್ಚು ಹುಡುಗಿಯಪ್ಪ, ಬಂಗಾರದಂಥ ಜೀವನ ತಂತಾನೇ ಹಾಳು ಮಾಡ್ಕೊಂತ ಐತಿ. ಏನು ಹೇಳಿ ಇದಕ್ಕಂತ ನನಗೆ ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ. ಒಳ್ಳೆ ಹುಡು ನನ್ನ ತಮ್ಮ, ಬಂಗಾರದಂಗೆ ನೋಡ್ಕೊಂತಾನ, ಒಂದು ಹೆಚ್ಚು ಕಮ್ಮಿ ಈಕಿಗೆ ಮಾತಾಡಂಗಿಲ್ಲ. ಆದರೂ ಹಿಂಗೆ ಮಾಡ್ತಾಳಲ್ಲ ಈಕಿ, ಏನು ಹೇಳಲಿ ಅಂತ ನನ್ನ ಹತ್ರ. ಕೆಲಸಕ್ಕೂ ಹೋಗಂದೈತಿ, ಏನು ಕೆಲಸ ಬಿಡ ಅಂದಿಲ್ಲ. ಯಾಕಂದ್ರೆ ಓದಿ ಕಷ್ಟಪಟ್ಟು ಬ್ಯಾಂಕ್ನ್ಯಾಗ ನೌಕರಿ ತೊಗೊಳೋದಂದ್ರೆ ಏನು ಸುಮ್ಮನೆ ಸಾಧಾರಣ ವಿಚಾರನ? ದೊಡ್ಡ ವಿಚಾರ ಅದು. ಅಂಥದ್ದು ಏನೋ ಒಂದು ಒಳ್ಳೆ ಕೆಲಸ ಮಾಡಾಳ ನನ್ನ ಮಗಳು, ಒಳ್ಳೆ ಕೆಲಸ ನೌಕರಿ ತೊಗೊಂಡ್ಲು ಬಿಡು ಅಂತ ಖುಷಿ ಪಡೋ ಹೊತ್ನ್ಯಾಗ ಇಂಥದ್ದೊಂದು ಮಾಡ್ಕೊಂಡು ಕುಂತ್ಲಲ್ಲಿಕ್ಕೆ ಅಂತೀನಿ ನಾನು. ಏನು ಹೇಳ್ಬೇಕು ಈಕಿಗೆ?
ಹೋಗ್ಲಿ ಬಿಡ, ಆಕಿ ತಿಳ್ದಂಗೆ ಮಾಡ್ಕೊಲಿ. ಹೇಳಿದ್ರೆ ಮಾತು ಕೇಳೋದು ಇಲ್ಲ ಆಕಿ. ಸುಮ್ಮನೆ ಯಾಕೆ ಮಾತಾಡಿ ಇದು ಮಾಡ್ಬೇಕು? ಆಕಿಗೆ ಏನು ತಲೆಯಾಗ ಬರ್ತೈತೋ ಹಂಗೆ ಮಾಡುವಳಕ್.
ಹೇಳಿ ಹೇಳಿ ನನಗಂತೂ ಸಾಕಾಗ್ಬಿಟ್ಟತಿ. ಹಾದಿ ಬೀದಿಯ ಸಿಕ್ಕೋರೆಲ್ಲ ಕೇಳಾಕತ್ತಾರ, ಏನ್ ನಿಮ್ಮ ಮಗಳು ಇಲ್ಲೇ ಅದಾಳಲ್ಲ, ಯಾಕ ಮಗಳು ಮನ್ಯಾಗೆ ಅದಾಳ, ನೌಕರಿ ಸೇರಿಲ್ಲ ಅಂತೇಳಿ ಮಗಳ ಮನ್ಯಾಗೆ ಇಟ್ಕೊಂಡು ಏನೋ ಅಂತೇಳಿ ಹಾದಿ ಬೀದಿಯ ಸಿಕ್ಕೋರೆಲ್ಲ ಕೇಳ್ತಾ ಇದಾರ. ಯಾರಿಗೆ ಏನು ಉತ್ತರ ಕೊಡ್ಲಿ ಅನ್ನೋದು ನಂಗೆ ತಿಳಿಲಾರ್ದಂಗೆ ಐತಿ. ಇಲ್ಲಪ್ಪ, ಅದು ಹಂಗಲ್ಲ ಅಂತ ಹೇಳಿದ್ರು ಕೇಳಲ್ಲ. ಓಹ್, ಏನಾರು ಮಾಡ್ಕೊಳ್ಳಿ.